ಅಲ್ಲ, ಈ ಕಲ್ಪನಾ ನಂಗ ಚಳ್ಳೆ ಅಂತ ತಿನ್ಸಕ್ ಬರ್ತಾಳೆ. ನಾವ್ ಯಾವ ಥರ ಗೊತ್ತು ತಾನೆ? ಹಾ, ನಾವು ಮೊದಲೇ ಹಂಗೆ, ಇವಾಗ ಕೇಳ್ಬೇಕಾ? ಫಸ್ಟು ಸುಂದ್ರನ್ನುವೆ ಅವ್ರ ಹುಡುಗಿನ ನೋಡುವಂತೆ. ಹ್ಞೂ, ನಮ್ಮ ಅಯ್ಯಪ್ಪ ಒಳಗ ಅವನ ಒಂಚೂರು ತಿಂಡಿ ಕೊಟ್ಟು ಬರೋಗ ಒಂದಿದಿ. ತಿಂದಿಗಿಂದವ್ರ ಏನು ಕೇಳಮ್ಮ ಬರ್ರಿ.
ಲೋ ಸುಂದ್ರ, ಯಾಕಲ್ಲ ಸಪ್ಕಿದಿ? ಆಗಿರೋದೇ ಉಂಟಂತೆ ಮದುವೆಗೆ, ಸುಮ್ಕ ಖುಷಿ ಖುಷಿಯಾಗಿರಲ್ಲ. ಹ್ಞೂ, ನಾವು ಕರ್ಕೊಂಬಂದು ಇರ್ತೀವಿ ಅಂದ್ಮ್ಯಾಗ ಮದುವೆ ಮಾಡ್ತೀವಿ, ಸುಮ್ಕಿರು. ಹ್ಞೂ, ಅಳುದು ಯಾಕ, ಕೊರ್ಕುದು ಯಾಕ? ಏ ಹಂಗಲ್ಲ ಮಮ್ಮಯ್, ಅಪ್ಪ ಅವನ್ನ ನೋಡಿಲ್ಲ. ಹ್ಞೂ, ಹೆಂಗವ್ರೋ ಏನು ಪಾಪ, ನನಗೋಸ್ಕರನೇ ಜೀವ ಬಿಡ್ತಿದ್ದವ್ರು ಅವರು. ಹೆಂಗವ್ರೋ ಏನು ಅನ್ನೋದು ಅರ್ಥ ಆಯ್ತಿಲ್ಲ, ಅದಕ್ಕೆ ಬೇಜಾರಾಯ್ತೈತಿ.
ರೀ ರೀ, ನಾನ್ ರೀ ಲಕ್ಷ್ಮಿ, ತೆಗಿ ಬಾಗ್ಲು ಒಂಚೂರು, ಒಂದ್ ಬಾಗ್ಲು ತೆಗಿ ಬಾ.
ಓ ಲಕ್ಷ್ಮಿ, ನೀನೇನಾ? ಹಾಂ, ಬಂದೆ ಬಂದೆ ಇರು, ಬಂದೆ ಬಂದೆ ಇರು, ಹ್ಞೂ ಬಂದೆ ಇರು.
ಇರ್ರಿ ಇರ್ರಿ, ಫಸ್ಟು ಬಾಗ್ಲು ಹಾಕ್ಬಿಡ್ತೀನಿ, ಆಮ್ಯಾಗ ಯಾರು ಬಂದ್ಗಿನ್ಬಿಟ್ರೆ ಚಿಲ್ಕ ಹಾಕಮ್ಮ ಇರ್ರಿ, ಆಮ್ಯಾಗ ಯಾಕ್ ಬೇಕು?
ಅಲ್ಲ ಕಣ್ ಲಕ್ಷ್ಮಿ, ನೀ ಬರೋದು ಯಾರು ನೋಡಿಲ್ಲ ತಾನೇ? ನಿನ್ನ ಸೊಸೆ ನಿನ್ನ ಮಗ ಯಾರು ನೋಡಿಲ್ಲ ತಾನೇ? ಯಾಕೆ ಬೇಕು ಅದಕ್ಕೆ ಕೇಳ್ತಿರೋದು, ಯಾರು ನೋಡಿಲ್ಲ ತಾನೇ?
ಅಯ್ಯೋ ರೀ, ಯಾರು ನೋಡಿಲ್ಲ. ಹ್ಞೂ, ಹಂಗೂ ನೀನು ಸೊಸೆ ನಾನು ಪಾಲ ಮಾಡ್ಕೊ ಬಂದು, ನಾನು ಗೊತ್ತಿಲ್ಲೇನೋ ಅಂದ್ಬಿಟ್ಟು ಏಕಮ್ಮ ನೋಡ್ಕೊಂಬಂದ್ಲು. ನಾನು ಯಾವಾಗ ರೊಚ್ಕೆದ್ಬಿಟ್ಟೆ ತಿರ್ಕಂದು ಅವಳ ಮುಳ್ಳಿನ ಬೆಲೆ ಒಳಗೆ ಬೀಳ್ಸ್ ಬಂದೀನಿ. ಇವತ್ತು ರಪ್ಪ ರೊಟ್ಟಿ ಯಾಕೆ ಹೋಯ್ತಾಳೆ. ಹ್ಞೂ, ಮುಳ್ಳಿನ ಬೆಲೆ ಯಾಕೆ ಬಿದ್ದಾಳ, ಫುಲ್ಲು ನೋವು ಅನ್ಕೊಂಡು ಹೋಯ್ತಾಳೆ. ಕೊರ್ಗಿ ಕೊರ್ಗಿ ಸಾಯ್ಬೇಕು ಲೌಡಿ. ಹಾಂ, ಮತ್ತೆ ಪಾಲ ಮಾಡ್ಕೊ ಬರ್ತಾಳ ಹಿಂದೆ ಪಾಲ ಪಾಲ, ಅದಕ್ಕೆ ಖಾಲಿ ಪಾಲ ಮಾಡ್ಕಳ್ತೀನಿ ಇವತ್ತು ಅವಳನ್ನ. ಯಾಕಪ್ಪ ಮದುವೆ ಹುಡುಗ ಹಿಂಗ ಮಕ ಸಪ್ಪಗ್ ಮಾಡ್ಕೊಂಡ್ ಕುಂತಿ, ಏನಾಯ್ತು ನಿನ್ಗೆ? ಬರ್ಬಾರ್ಬಾರ್ದು. ಹಾ, ನಾವ ಇಷ್ಟು ಚೆನ್ನಾಗಿದ್ದೀವಂತ ನೀನ್ಯಾಕೆ ಸಪ್ಪಗೈದಿ?
ನಂದು ಅವನದು ಮದುವೆ ಆಗಿ ಫಸ್ಟ್ ನೈಟ್ ಆಗಿಲ್ವಂತೆ ಆಂಟಿ, ಅದಕ್ಕೆ ಸಪ್ಪಗವನೆ. ಅವನಿಗೆ ನಾನಿಷ್ಟ, ನನಗೆ ಅಂದ್ರೆ ಅವನಿಷ್ಟ, ಅದಕ್ಕೆ ಸಪ್ಪಗವನೆ ಕೇಳಿ.
ಅಲ್ಲ, ಈಗಿನ ಕಾಲದ ಮೈಕ್ಳಗ ಮೊಬೈಲ್ ಕೊಟ್ಟು ಕೊಟ್ಟು ಫಸ್ಟ್ ನೈಟು ಗಿಸ್ಟ್ ನೈಟ್ ಅನ್ನೋದೆಲ್ಲ ರೂಢಿ ಬಂದ್ಬಿಟ್ಟವೆ. ಇನ್ನ ಮದ್ವೆನೇ ಆಗಿಲ್ಲ. ನಮ್ಗೆ ಮದ್ವೆ ಆದ ವಸ್ತ್ರಾಗ ಗಂಡ ಮನೆ ಗಂಡ ಮಗ್ಳಕ್ ಹೋಗಮಿ ಅಂದ್ರೆ, ಏ ನಾನು ಹೋಗತ್ಲಿಲ್ಲ, ಆತನ ಜೊತೆಗೆ ನಾವ್ಯಾಕೋಮ? ಹ್ಞೂ ಹೋಗು, ನಾನು ಅವ್ನ ಪಕ್ಕ ಮಕ್ಕಳಕ್ಕಿಲ್ಲ ಅನ್ನೋ. ಈಗಿನ ಕಾಲದವ್ ನೋಡು, ಫಸ್ಟ್ ನೈಟ್ ಅಂತೆ. ಅಯ್ಯೋ ಮೆಟ್ರು ಬಿಡ್ತಾವ, ನಿಮ್ಗೇನ ಬಂದಿರೋದು?
ಏನೇನೇ ಹುಚ್ಚುಮಲ್ಲಿ ಹಿಂಗಂತಿದ್ಯಾ? ಇನ್ನೂ ಮದುವೆನೇ ಆಗಿಲ್ಲ, ಫಸ್ಟ್ ನೈಟ್ ಆಗಿಲ್ವಲ್ಲ ಅದಕ್ಕೆ ಅಂತಿದ್ಯಲ್ಲ. ಅಯ್ಯೋ, ಅವ್ರ ಮದುವೆ ಆಗೋರೆ ಕಣೆ, ಅವ್ರಿಗೆ ಸಂಕೋಚ ಬಂದಂಗೆ ಆಗ್ಬಿಡುತ್ತೆ, ಸುಮ್ಕಿರಮಿ. ಅಯ್ಯೋ ತಿಕ್ಡಿ.
ಏನೇನೇನಯ್ಯ, ಮದುವೆ ಆದ್ಮೇಲೆ ಫಸ್ಟ್ ನೈಟ್ ಫಸ್ಟ್ ನೈಟು ಅಂತಿರ್ತಾರಲ್ಲ, ನಾವು ಮಾಡ್ದಲ್ಲಿ ಹೋಗ್ತಿದ್ವಲ್ಲ. ಹ್ಞೂ, ಯಾರು ಮದುವೆ ಆಗ್ಬಿಟ್ರೆ ಹೆಣ್ಮಕ್ಳು ಹೆಣ್ಣು ಮಕ್ಳ ಜೊತೆಗೆ ನಮ್ಮನ್ನು ಕರ್ಕೋಗೋರು. ಅವಾಗ ನಮಗೆ ಎಲ್ಲೆಲ್ಲಿ ಕರ್ಕೋಗೋರು, ಹಂಪಿ ಅಕ್ಕ ಅಲ್ಲಿ ಇಲ್ಲಿ ಟಿ ವಿ ಡ್ಯಾಮ್ಗೆಲ್ಲ ಕರ್ಕೋಗೋರು ಮಾಡ್ದಲ್ಲ ಅಂದ್ಬಿಟ್ಟು ನಮ್ಮನ್ನ. ಹಾಂ, ನನ್ಗೆ ಅದ್ದ ಹಂಗಾಗಿ ನಾನು ಹೇಳಿದ್ದಷ್ಟೇ. ಹಾಂ, ನಾನು ಹೋಗಿನಿ.
ಈಗಿನ ಕಾಲದಾಗ ಬುದ್ಧಿ ಇಲ್ಲ ಬಿಡು. ಯಾ ಯಾ ಮುಂದೆ ಏನೇನು ಹೇಳ್ಬೇಕು ಅನ್ನೋದು ಅರ್ಥ ಆಗಕ್ಕಿಲ್ಲ. ಫಸ್ಟ್ ನೈಟ್ ಅಂತ ಆ ವಯಸ್ಸಾಗೆ ಹೇಳ್ತಾವಂತೆ. ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ಬೇಕಪ್ಪ. ಹ್ಞೂ, ಶಾಸ್ತ್ರ ಮಾಡ್ಬೇಕು ಅಂತೇಳಿ ಅದನ್ನೇನು ಫಸ್ಟ್ ನೈಟ್ ಅನ್ನೋದು ಪ್ರಸ್ತ ಅಂದ್ಬಿಟ್ರೆ ಮುಗ್ದೋಯ್ತು. ಅವಕ್ಕೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇರುತ್ತೆ. ಇವಳು ಫಸ್ಟ್ ನೈಟ್ ಅಂದ್ರೆ ಏನಂತ ಗೊತ್ತಿಲ್ಲ. ಹಾಂ, ಹೋಗಿದ್ದಾಳಂತೆ ಮಾಡ್ಗಲ್ಲ ಏನಾಗಿ ಹಂಗಾಗಿ ಗೊತ್ತಂತೆ. ಅಯ್ಯೋ ನೋಡಿ, ಅಯ್ಯೋ ನಿಮ್ಮಿಬ್ರು ಜೋಡಿ ಅಂತ ಭಾಳ ಚೆನ್ನಾಗೈತೆ ಬಿಡಪ್ಪ. ಅದಕ್ಕೆ ಕಾಮಿಡಿ ಮಾಡ್ಕೊಂಡೆ ಮಾಡ್ಕೊಂಡೇ ಬೆಳೆದ್ಬಿಟ್ರಿ ಇಬ್ರು. ಒಳ್ಳೇದಲ್ಲಿ ತಕ. ಹಾಂ ತಿಕ್ಕಡ, ಒಳ್ಳೆ ಹುಡುಗಿನೇ ಸಿಕ್ಕವಳೆ ನೀನು, ಬಗ್ ಬಡಿವಂತವಳು. ನೀನು ಎಲ್ಲಾನು ಗೋಳಿ ಕಂದಿದ್ದೆ ಈ ಊರಾಗ. ಮೊದಲು ಬಂದಾಗ ಅಯ್ಯೋ ಕಾವ್ಯ ನಿಂಗೆ ಗೊತ್ತಿಲ್ಲಲ್ಲಮ್ಮೋ, ನಿಮ್ಮ ಲಕ್ಷ್ಮಿ ಅತ್ತೆನೂ ಸುಧಾ ಗೋಳಿ ಕಂದಿದ್ದ ಅವನು. ಹ್ಞೂ, ಅತ್ತೆ ಅತ್ತೆ ಇದು ಲಕ್ಷ್ಮಿ ಚಿಕ್ಕವ ಅಂತೀಯಲ್ಲ, ಆಕಿನೂ ಸುಧಾ ಗೋಳಿ ಕಂದಿದ್ದ ತಿಕ್ ತಿಕ್ಲಂಗೆ ಆಡ್ಕೊಂಡು, ಮೊದಲು ಒಳ್ಳೆ ಪೆಂಗ್ ಪೆಂಗ್ ಆಡ್ಕೊಂಡು. ಹ್ಞೂ ಮಮ್ಮಿ, ಈಡು ಜೋಡಿ ಇದ್ದಂಗೆ ಐತಿ. ಎಷ್ಟು ಚೆನ್ನಾಗಿದ್ದೀವಲ್ಲ ನಾವಿಬ್ರು. ನಮ್ಮಿಬ್ರು ಅಲ್ಲೂ ಅಲ್ಲೂ ಅಲ್ಲಿ ನೋಡೋ ಮದುವೆ ಆಗಿದ್ದು. ಆಕೆಯಲ್ಲೂ ನನ್ನಲ್ಲೂ ಸೇಮ್ ಟು ಸೇಮ್. ನಾವಿಬ್ರು ಮಿರರ್ ಮುಂದೆ ನಿಂತರೆ ಇಬ್ರು ಅಲ್ಲೂ ಒಂದೇ ಥರ ಐತಿ, ಇಬ್ರು ಹಣ ಬಟ್ಟು ಒಂದೇ ಥರ ಇರ್ತೀವಿ. ಅದಕ್ಕೆ ಆಕಿ ಅಂದ್ರೆ ನಂಗೆ ಭಾಳ ಇಷ್ಟ.
ಸರಿ ಕಣಪ್ಪ, ಇವತ್ತೊಂದಿನ ಇರ್ರಿ. ಹ್ಞೂ, ನಾಳೆಕ ಬರಕ್ ಬರ್ರಿ, ಬಂದು ಮಾರಮ್ಮನ ಗುಡಿ ಹತ್ರಕ್ಕೆ ಬರ್ರಿ. ಹಾಂ, ನಿಮ್ಮ ಅಪ್ಪ ಅಮ್ಮನ ನಾನು ಅಲ್ಗ ಕರೆಸ್ತೀನಿ ಸಿಕ್ಕವ್ರೆ ಅಂದ್ಬಿಟ್ಟು. ಎರಡು ದಿನ ಪಕ್ಕ ಪಕ್ಕ ಇದ್ದೋರು ಅಂದ್ಬಿಟ್ಟು ಸುಮ್ಕ ಮದುವೆ ಮಾಡ್ಕೊಡ್ತಾರ, ಹೇಳೋದು ಅರ್ಥ ಮಾಡ್ಕೊಳ್ರಿ.
ಸರಿ ಕಣತೆ, ಆಯಿತು. ನೀನು ಹೇಳಿ ಅಂದಮೇಲೆ ನಮ್ಗೆ ಜೈ. ಹಾಂ, ಫಸ್ಟ್ ಮದುವೆ ಆಗ್ಬಿಟ್ಟು ಅಮ್ಮ, ಅತ್ತೆ ಚೆನ್ನಾಗಿರುತ್ತೆ. ಅವ್ರೇನು ಮದುವೆ ಮಾಡ್ಕೊಳ್ಳೋದು, ಮದುವೆ ಮಾಡ್ಕೊಬಿಡಮ್ಮ. ಹಾಂ, ಮಾರಮ್ಮನ ಗುಡಿ ಅಕ್ಕ, ನಾನು ನಮ್ಮ ಕಾವ್ಯನ ಮದುವೆ ಆಗ್ಬಿಡ್ತೀವಿ. ಆಮ್ಯಾಗ ಬೇಕಾರೆ ಹೇಳ್ಕೊಬಿಡ್ರಿ ನೀವು. ಒಬ್ಬೊಬ್ಬ ಐದಂಗ ಮದುವೆ ಆಗಕ್ಕೆ ನಾ ಭಾಳ ಆಸೆ ಐತಿ. ಸರಿ ಬಿಡಪ್ಪ, ಹಂಗ ಮಾಡು ಮತ್ತೆ. ಹಾಂ, ಒಳ್ಳೇದಾಲಿ, ಶೀಘ್ರ ಕಲ್ಯಾಣ ಪ್ರಾಪ್ತಿರಸ್ತು. ಹ್ಞೂ, ಸುಖ ಸುಖವಾಗಿರ್ರಿ.
ಅಯ್ಯೋ ಯವ್ವ, ನನ್ನ ಕೈಲಿ ಕೇಳಕ್ಕ ಕುಂದ್ರಕೈತಿಲ್ವೇ ಯವ್ವ, ಎಲ್ಲೆಲ್ಲೋ ಚುಚ್ಚುಬಿಟ್ಟವೆ ಕಡೆ ಮುಳ್ಳು. ಯಾಕಾದ್ರ ಬೇಲಿ ಒಳಗೆ ಹೋದ್ನು ನಮ್ಮ ಮಟ್ಟಿಗಾಗೈತೆ ಕಣೆ ಯವ್ವ. ತೊಡಗಲ್ ಮುಂಡೆ ನಿನ್ನ ಯಾರು ಹೋಗು ಅಂದವ್ರು? ಹಾಂ, ನಿನ್ನ ಯಾರು ಹೋಗು ಅಂದವ್ರು? ನಾವೇನಾರು ಹೇಳಿದ್ವೇನ ನೀನು ಹೋಗಿ ಗೊಬ್ಳಿ ಮುಳ್ಳು ಕೈಯಾಗ ಮುಳ್ಳು ಗಿಡದ ಕೈಯಾಗ ಚುರುಸ್ಕೊಂಬ ಅಂತೇಳಿ? ಎರಡೆರಡು ದೊಡ್ಡ ಗಿಡ ಇದು ಏನೋ ಮೈಯಾಗ ಆಗ್ಲೇ ಇಪ್ಪತ್ತು ಮುಳ್ಳು ತೆಗೆದ್ನಲ್ಲ ತೊಡಗಾಲಿ, ಇಪ್ಪತ್ತು ಮುಳ್ಳವ ಆದ್ರೂ ಇನ್ನೂ ಚುಟ್ಟದೆ ಅಂತೀಯಲ್ಲೇ. ಅಯ್ಯೋ ಎದ್ದೇಳೆ ಓಲಲ್ಲೇ, ಅಯ್ಯೋ ನಿಂಗೇನೇ ಬಂದಿರೋದು? ಯವ್ವ ಯವ್ವ ಯವ್ವ, ನಮ್ಮ ಮತ್ತೆ ನಿಮ್ಮ ಬಾಲ್ಸ್ಕ ಹೋದೆ ಕಣೆ ಯವ್ವ. ಅವಳಿಂತ ಗತಿ ತಳೆ ಹೆಂಗ್ಬಿಟ್ಟು ನಂಗೇನೆ ಗೊತ್ತಿತ್ತು ಯವ್ವೋ. ಇನ್ನೊಂಗಿತ ಹಿಂಬಾಲ್ಸಕ್ಕಿಲ್ಲ ಕಣವೋ, ಹಿಂಬಾಲ್ಸಕ್ಕಿಲ್ಲ. ಹಾಕಿ ಬೇಕು ಬೇಕಂತಾನೆ ಮಾಡ್ರಂಗೋಳೆ ಮೈ ತುಂಬ ಚುಚ್ಚುಬಿಟ್ಟವೆ ಕಣೆ ಯವ್ವೋ. ನನ್ನ ಕೈಲಿ ಅಡಿಯೋಕ್ಕೂ ಹೋಗೋಲ್ತು, ಕುಂದ್ರಕ್ಕೂ ಐತಿಲ್ಲ ಕಣೆ ಯವ್ವ. ಯಪ್ಪ ಬೆನ್ನೆ ಬಾಗ್ಬಿಟ್ಟೈತೆ ಕಣೆ ಯವ್ವೋ.
ಟೆನ್ನಿಸ್ ಸಾನಿಯ ಏಳ್ಗೇನು ಕಮ್ಮಿಯ ಬಗ್ಗಿ ಶಟ್ಟ ಹೊಡೆದರ ಗ್ರೌಂಡೆಲ್ಲ ಗಾಬರಿ. ಅಬ್ಬ ಅಬ್ಬ ಅಬ್ಬಬ್ಬಬ್ಬ ಅಬ್ಬ ಅಬ್ಬ ಅಬ್ಬಬ್ಬಬ್ಬ. <laughs> ಮಮ್ಮಿ, ನನ್ನ ಮಂಡೋದರಿ ಬಂದ್ಬಿಟ್ಟವಳೆ. ಮಂಡೋದರಿ, ನಿನ್ನ ನನ್ನ ಲವರ್ ಮಂಡೋದರಿ, ಮಂಡು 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 ಮಂಡೋದರಿ, ಮಂಡು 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 ಮಂಡೋದರಿ.
ಯವ್ವ ಯವ್ವ ಯವ್ವ, ಮೊದಲೇ ಗೊಬ್ಳಿ ಮುಳ್ಳೆಲ್ಲ ಚುಚ್ಚಿ ನನ್ನ ಕೈಲಿ ಐತಿಲ್ಲ ಕಡೆ, ಸಂಕಟ ಬಿದ್ದಂಗೆ ಐತೈತಿ. ಇವ್ನು ಮತ್ತೆ ಏರೋನೆ ಕಡೆ ಯವ್ವ. ಯಾವ ಮಂಡದರಿನ ಯಾವಳ ಎದ್ದೇಳ್ಸವೋ ಯವ್ವ, ಕುಡ್ದು ಬಂದವ್ ನಿನ್ನ ಮಗ ಎದ್ದೇಳ್ಸೆ ಯವ್ವ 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 ಯವ್ವ. ಬೆನ್ನು ಕೆಳಕ ನಡ ಒಂದೇ ಸ್ಕಿತ ಹೋಗ್ಬಿಡ್ತು ಕಡೆ ಯವ್ವೋ. ನನ್ನ ಕೈಲಿ ಐತಿಲ್ಲ ಕಡೆ ಯವ್ವ, ಅವ್ನು ಎದ್ದೇಳ್ಸೆ ಎದ್ದೇಳ್ಸೆ.
ನೀನು ನನ್ನ ಮಂಡೋದರಿ, ನೀನು ನನ್ನ ಮಂಡೋದರಿ, ನಾನು ನಿನ್ನ ಮದುವೆ ಆಯ್ತೀನಿ. ತಾಳಿಯಲ್ಲಿ ತಾಳಿಯಲ್ಲಿ ನಮ್ಮ ಅವ್ನ ಕೊರಳದ ಕಿತ್ತು ಕಟ್ತೀನಿ. ಹಾಕಿದ ತಾಳಿ ಕಟ್ಬಿಟ್ರೆ ನೀನು ನನ್ನೋಳು ನನ್ನೋಳು ನೀನು ನನ್ನೋಳು ಮಂಡೋದರಿ, ನೀನು ನನ್ನ ಲವರ್ ಮಂಡೋದರಿ.
ಲೋ ಲೋ ಲೋ, ಆಕೆ ನಿನ್ ತಂಗಿ ಕಲ ಕಲ್ಪನೆ ಕಲ ಎದಳಲ್ಲ ಎದಳಲ್ಲ ಮ್ಯಾಕ. ಆ ಹೆಣ್ಮಗ ನೋಡಿದ್ರೆ ಗೊಬ್ಳಿ ಮುಳ್ಳೆಲ್ಲ ಮೈಯಾಗ ಚುಚ್ಚವ ಅಂತ ಬಂದೈತೆ. ನೀನ್ ನೋಡಿದ್ರೆ ಈ ಥರ ಮಾಡ್ತೀಯಲ್ಲ, ಅಯ್ಯೋ ಕೆಟ್ಟಡಕ್ ನನ್ನ ಮಗನ ಎದ್ದೇಳೋ, ಮಿಡ್ಬಿಡ್ತಾನೆ ಎದ್ದೇಳೋ ಯವ್ವ. ಒದ್ದಿನಿ ಅಂದ್ರಲ್ಲೋ ಪಾಪ ಎದ್ದೇಳ. ಅಯ್ಯೋ ಬೇವರ್ಸಿ ನನ್ನ ಮಗನ, ನಿನ್ ತಂಗಿ ಮ್ಯಾಗ ಮಂಡೋದರಿ ಮಂಡೋದರಿ ಅಂತ ಬೀಳ್ತೀಯಲ್ಲೋ. ಹಾಕಿದ್ದು ಒಂದೇ ಥರ ಬಟ್ಟೆ, ಈಕಿದ್ದು ಒಂದೇ ಥರ ಬಟ್ಟೆ, ಕಪ್ಪಟ್ಟೆ ಹಾಕ ಬಿಡೋ ಕಡಿಮೆ ಹಾಕ ಬಿಡೋ ಕಡಿಮೆ ಅಂದ್ರೆ ಕೇಳೋದೇ ಇಲ್ಲ ಈ ತೊಡಗಾಲಿ. ಒಂದು ಟಾಕ್ಸಿ ಉಟ್ಕೊ ಅಂದ್ರೆ ಕಪ್ಪಟ್ಟೆ ಹಾಕಲ್ಲ ನೋಡ್ದ ನಿಮ್ಮ ಅಣ್ಣ ಹೆಂಗೆ ಮಾಡ್ದ ಇವತ್ತು. ಅಯ್ಯೋ ತೊಡಗಾಲ್ ಮುಂಡೆ ಯವ್ವ, ನಿನ್ ಮಗ ನನ್ನ ಕಣ್ಣು ಗುತ್ತ ಕಣೇ ಯವ್ವ. ಮೈಕೈ ನಾವೆಲ್ಲ ಹೋಯ್ತು ಅಂತ ಹೇಳಿ ಈಗ ತಾನೇ ಸಂಕಟ ಬೀಳ್ತಿದೆ. ನಿನ್ನ ಮಗ ಬಂದು ಕಣ್ಣು ಗುಡ್ಡೆನೆ ಕಿತ್ತಾಕ್ತವನೆ ಕಣೆ ಯವ್ವ. ನೋಡೆ ನಿನ್ನ ಮಗುನ ಕಾಪಾಡೆ ನನ್ನ ಯವ್ವ. ನನ್ನ ಕೈಯಲ್ಲಿ ಗೊಬ್ಳಿ ಮುಳ್ಳು ಸುಚ್ಚಿಸ್ಕೊಂಡ್ರೆ ಅದೆಚ್ಚ ಇದೆಚ್ಚ, ನನ್ನ ಕೈಯಲ್ಲಿ ದಿಟ ಆಯ್ತಿಲ್ಲ ಕಣೆ ಯವ್ವೋ. ಕೈ ಹಿಂಗ್ ಬಿಟ್ಟೆ ಅಷ್ಟೇ ಕಣೆ, ಅವ್ನು ಬಂದು ಕಣ್ಗುಡ್ಡೆಗೆ ಎಟ್ಬಿಟ್ಟವನೆ. ಸುಮ್ಕಿರೆ, ಏನೂ ಆಗಕ್ಕಿಲ್ಲ. ಆ ಕುಡ್ಕ್ ನನ್ನ ಮಗನ ಜೊತೆ ಆಡೋಕೋಗಿ ಏನಾರು ಚುಚ್ಕಿಚ್ಬಿಟ್ಟನ್ ಸುಮ್ಕಿರೆ, ಯಾಕೆ ಬೇಕು? ಅಯ್ಯೋ ನನ್ನ ಮಗಳಿಗೆ ಯಾಕಪ್ಪ ಇಂಥ ಕಷ್ಟ ಕೊಟ್ಟೆ ಭಗವಂತ, ಇಂಥ ಕುಡ್ಕ್ ನನ್ನ ಮಗ, ಇಂಥ ನನ್ನ ಮಗಳು, ಅಯ್ಯಯ್ಯೋ ಭಗವಂತ. ಅವ್ನು ನಿಂತ್ಕಂದ್ರದ್ ನೋಡಪ್ಪ ಯಾವ್ದೋ ನಾಯಿ ಹಾಂ ಇದ್ದಕ್ಕ ಏನಕ್ಕ ಲೈಟ್ ಕಂಬಕ್ಕ ಸುಸು ಮಾಡಕ್ ಹೋಗುತ್ತಲ್ಲ ಹಂಗೆ ನಿಂತವನೆ. ಥು ಗಬ್ಬೊಂಡದೆ ಎದಳ ಮುಂಡದೆ ಎದಳ, ನನ್ನ ಮಗಳನ್ನ ಬಿಡಲ್ಲ.
ನಿಮ್ಮ ಮಗ ಅಲ್ಲ ಮಮ್ಮಿ, ನಿಮ್ಮ ಮಗಳಲ್ಲ, ನಿಮ್ಮ ಸೊಸೆ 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 ರಾಣಿ, ಸೊಸೆ ಸೊಸೆ ಮುದ್ದು ಮಂಡೋದರಿ, ನಿನ್ನ ಲವರ್ ಮಂಡೋದರಿ, ಮಂಡ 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 ಮಂಡೋದರಿ, ಮಂಡ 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 ಮಂಡೋದರಿ.
ಅಯ್ಯೋ, ಇಂಥ ಟೈಮಾಗ ಯಾರು ಇಲ್ವಲ್ಲಪ್ಪ. ನಿಮ್ಮಪ್ಪ ನೋಡಿದ್ರ ಇವತ್ತು ಏಳು ಗಂಟೆಗೆ ಬರ್ತೀನಿ ಅನ್ನೋನೆ. ಒಂಚೂರು ಏನೋ ಮಕ್ಳಿಗೆ ಸ್ಪೆಷಲ್ ಕ್ಲಾಸ್ ಅಂದ್ಬಿಟ್ಟು ಈ ಹೆಣ್ಮಗು ನೋಡಿದ್ರೆ ಆರೂವರೆ ಆಗೈತೆ, ಆರು ಆರು ಕಾಲು ಆರೂವರೆ ಹಿಂಗೆ ಹೊಟ್ಟೆ ಉರ್ಸ್ಕೊತಿದ್ದಿಲ್ಲ ಬಿಡಲ್ಲ. ಅಯ್ಯೋ ಬಡ್ಡಿ ಮಗನ ಬಿಡಲ್ಲ, ಹೆಣ್ಮಗಿನ ಹೊಟ್ಟೆ ಉರ್ಸ್ಕೊಬೇಡ ಬಿಡಲ್ಲ, ಈ ಕರುಳು ಚುರುಕನತ್ತೆ ಬಿಡಲ್ಲ. ಯವ್ವ ನನ್ನ ಕೈಲಿ ಐತಿಲ್ಲ ಕಣೆ ಯವ್ವ, ನಡ ಎಲ್ಲ ಪೂರ್ತಿ ನೋವು ಬರ್ತೈತೆ ಕಣೆ. ನಾನು ಸತ್ತೆ ಅನ್ಕಂಡೆ ಅನ್ಕೊಂಡಿನಿ ಕಣೆ ಯವ್ವ, ಕಾಪಾಡೆ ಕಾಪಾಡೆ, ನಮ್ಮ ಅಣ್ಣ ಅಂತ ಹೇಳ್ಕತಿಲ್ಲ ಕಣೆ, ಇವನಿಂದ ನನ್ನ ಕಾಪಾಡೆ, ಇದೊಂದೇ ಕೇಳ್ಕೊಳ್ಳೋದು ಕಣೆ ಯವ್ವೋ. ಲೋ ಎದಳಲ್ಲ ಎದಳಲ್ಲ ಹುಡುಗಿನ ಬಿಡಲ್ಲ ಪಾಪ ಲೋ, ಅವು ಹೆಣ್ಮಗಿನ ಬಿಡಲ್ಲ, ಯಾಕಂಗೆ ಹೊಟ್ಟೆ ಉರ್ಸ್ಕತಿ ಬಿಡಲ್ಲ ಲೋ, ಮಿಡ್ರು ಬಿಡ್ತಾನ ಬಿಡು. ಆ ಹೆಣ್ಮಗ ನೋಡಿದ್ರೆ ಹಂಗೆ ಹೊಟ್ಟೆ ಉರ್ಕೊಂಡು ಅಳ್ತೈತಿ, ಕರುಳು ಚುರುಕಂತೈತೆ ಬಿಡಲ್ಲ ಬಿಡು.
ಸೊಂಟದ ಶಿಷ್ಯ ಬೇಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಾಣೋ ಗುಂಡಿನ ಲಾಶ್ಯ, ತೊಂಟ ತೂಪರು ಆದ್ರೆ ಭಾರಿ ಡೇಂಜರು, ಆ ಸೊಂಟದ ಆಸುಪಾಸು ಇನ್ನು ಡೇಂಜರು. ಜಿ ತಕ್ಕ ತಕ್ಕ ಸೊಂಟಕ್ಕಣ ಕಣ್ಣ ಕಣ ಸೊಂಟಕ್ಕಣ ಕಣ್ಣ ಸೊಂಟಕ್ಕಣ ಕಣ್ಣ ಕಣ ಸೊಂಟಕ್ಕಣ ಕಣ್ಣ. ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ. ಅಣ್ಣ ಅಣ್ಣ ಇದು ಚೆನ್ನಾಗಿಲ್ಲ ಅಣ್ಣ. ಸೊಂಟಕ್ಕಣ ಕಣ್ಣ ಕಣ ಸೊಂಟಕ್ಕಣ ಕಣ್ಣ, ಸೊಂಟದ ಶಿಷ್ಯ ಬೇಡವ ಶಿಷ್ಯ, ಸೊಂಟಕ್ಕಿಂತ ಸಾಸ್ತಿ ಕಾಣೋ ಗುಂಡಿನ ದಾಸಿ. ಅಣ್ಣ ಇದು ಇದು ಚಂದ ಚಂದ.
ಯಪ್ಪ ಭಗವಂತನ ಮತ್ತೆನ ಹಾ ಏನೋ ಮಾಡಕ್ಕೋಗಿ ಈ ಪರಿಸ್ಥಿತಿ ಬಂತಲ್ಲಪ್ಪ ನಂಗೆ. ನಮ್ಮ ಹೋರಾಟಿ ತಪ್ಪನ್ ಕುಂದ್ರುವಂಥದ್ದು. ಯಪ್ಪ ಯಪ್ಪ ಯಪ್ಪ, ನಂಗೆ ಗಂಡ ಬಂದ್ರೆ ಏನಪ್ಪ ಉತ್ತರ ಕೊಡೋದು, ಎದೊಳಕ ಆಗೋಲ್ತು ಯವ್ವ. ಇವನ್ ಬರ್ತಾ ಬಂದು ನನ್ನ ಮ್ಯಾಗ ದಿಕ್ಕಂಡು ಇನ್ನ ಹೋಯ್ತಲ್ಲೋ ನನ್ನ ನಡ ಯವ್ವೋ. ಇದ್ಯಾಕೆ ರುದ್ರಿ, ನಿನ್ನ ಮಗಳು ನೋಡಿದ್ರೆ ಹಿಂಗೆ ಮಕ್ಕಂಡಳ, ನಿನ್ನ ಮಗ ನೋಡಿದ್ರೆ ಅತ್ತ ಮಕ್ಕಂಡನ, ಏನೈತೆ? ಅಯ್ಯೋ ನಮ್ಮ ತಾಯಿ ಏನೈತೆ ಇಬ್ರಿಗೂ? ಆ ಪಾರ್ವತಕ್ಕ ನೀನೆ, ನಾನು ಯಾರೋ ಅನ್ಕೊಂಬಿಟ್ಟೆ ನೋಡು. ಏ ಏನಿಲ್ಲ ಕಣ, ನನ್ನ ಮಗ ಕುಡ್ದಿದ್ನಲ್ಲ, ಬಂದು ಅವಳು ಮ್ಯಾಗ ಬಿದ್ಬಿಟ್ಟ, ನಡ ಉಳ್ಕ್ಬಿಡ್ತಂತೆ, ಅದಕ್ಕೆ ಹಂಗೆ ಕೂತಾಳ. ಹ್ಞೂ ನಡ ಉಳ್ಕೈತೆ ಕಣಕ್ಕ ಅಷ್ಟೇ, ನಡ ಜೋರು ಉಳ್ಕ್ಬಿಟ್ಟೈತೆ ನನ್ನ ಮಗಳಿಗೆ. ಹ್ಞೂ ಹಿಂಗ ನಡ್ಕೊಂಡ್ ಬತ್ತಿದ್ಲಲ್ಲ ಅವಾಗ ನಡ ನಡ ಜೋರು ಉಳ್ಕ್ಬಿಟ್ಟೈತೆ. ಹೌದೇನಾ? ನಡ ಉಳ್ಕಿದ್ರೆ ಯಾರು ಹಿಂಗೆ ಕುತ್ಕೊಂತಾರೆ, ಒಂಚೂರು ನಡ ಉಳ್ಕತ್ಕೆಲ್ಲ. ಈಗಿನ ಕಾಲದ ಹೆಣ್ಮಕ್ಳು ಹಿಂಗಿರಕ್ಕಿಲ್ಲ ಬಿಡು, ಓಡಾಡ್ತಾರ. ಹ್ಞೂ ನಡ ಉಳ್ಕುದ ತಕ್ಷಣ ಹಿಂಗೆ ಯಾರು ಕುತ್ಕೊಳಕಿಲ್ಲ ಕಣ, ಏನೋ ಆಗಿರ್ಬೇಕು ಅಲ್ವೇ? ಹಂಗಾದ್ರೆ ನಿನ್ನಲ್ಲಿ ಸತ್ತಾಗ ನೀನ್ಯಾಕೆ ಹೋಗಿದ್ದಿಲ್ಲ? ಎಲ್ಲಾರು ನೋಡ್ಕೊ ಬಂದ್ರಂತಲ್ಲ, ನಿನ್ನ ಮಗಳು ನಿನ್ನ ಬರ್ಬೇಡ ಅಂದಿದ್ರಂತೆ, ಏನು ಕಾರಣ ಹಂಗಾರ? ಏನೋ ವಿಚಾರ ಇರ್ಬೇಕಲ್ಲ. ಹಾಂ ಅದು ಏನಿಲ್ಲ, ನನ್ನ ಮಗಳಿಗೆ ಸ್ವಲ್ಪ ಬ ಪ್ರೆಗ್ನೆಂಟ್ ಅಲ್ಲ, ಗಾಬರಿ ಆಗ್ಬಿಡ್ತಲ್ಲ, ಕರ್ಕೊಬರ್ಬೇಡ್ರಿ ಅಂದ್ಲು. ನಾನು ಹೋಗ್ಬಿಟ್ರೆ ಅವಳಿಗೂ ಅನುಮಾನ ಬಂದ್ಬಿಡುತ್ತೆ ಅಂದ್ಬಿಟ್ಟು ಹೋಗಿದ್ದಿಲ್ಲ ಅಷ್ಟೇ ಕಣಕ. ಹಾಂ ಬರ್ತೀನಿ ಕಣಕ ನಾನು. ಮಂಗಿರು ತನ್ನ ಮನೆ ತೂತೆ, ಅದೇನೋ ದ್ವಾ ತನ್ನ ಮನೆದೇ ದೋಸೆ ತೂತಂತ, ಮಂದಿ ಮನೆ ಇದು ತನ್ನ ಮನೆ ಕಲ್ಲೇ ತೂತಾಗೈತಂತೆ, ಮಂದಿ ಮನೆ ಕೂತಳಂತ, ನಿಮ್ಮ ಮನೇಲಿ ದೋಸೆ ಜಾಸ್ತಿ ತೂತಾಗ್ಬಿಟ್ಟವೆ ಅಂತೇಳಿ. ಹಾಂ ದೋಸೆ ತೂತಾದ್ರೆ ತಾನೇ ದೋಸೆ ಚೆನ್ನಾಗಿ ಬರೋದು. ಹ್ಞೂ ಮಂಗಿ ಮಂಗಿ ಆಡ್ದಂಗೆ ಆಡ್ತಾಳೆ, ಸದಾರಮ್ಮೆ ಸದಾರಮ್ಮೆ ಆಡ್ದಂಗೆ. ಏಳು ಆಟಗಳು ನಮಗೆ ಗೊತ್ತಿಲ್ಲೇನಾ? ಏ ಯವ್ವ, ಫಸ್ಟ್ ಎದೇಳ್ಸಿ ಒಳಗೆ ಕರ್ಕೋಗಿ, ಯಾರ ಮನೆ ತೂತಿ ಹೆಂಗಾರು ಅಲ್ಲಿ. ನಂದಂತೂ ಆಲ್ಸೋಯ್ತು ಕಣೆ ಯವ್ವ, ನನಗಂತೂ ಆಯ್ತಿಲ್ಲ. ಇನ್ನ ಎಲ್ಲೆಲ್ಲಿ ಮೈದಾಗ ಮುಳ್ಳು ಚುಚ್ಕೊಂಡವೆ, ಬಟ್ಟೆ ಚೇಂಜ್ ಮಾಡ್ತೀನಿ ನಡಿ, ಫಸ್ಟ್ ಮುಳುಗಳು ತಕೊಡುವಂತೆ ನಡಿ ಯವ್ವ, ನನ್ನ ಕೈಲಿ ಆಯ್ತಿಲ್ಲ ನಡಿ ಯವ್ವ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.